ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಮ್ಮ ರಾಜ್ಯದಲ್ಲಿ C M Siddaramaiah puncture ಮಾಡ್ತೀನಿ ಅಂತಾರೆ. ಈ D C M D K Shivakumar ನೋಡಿದರೆ ಅದ್ಯಾಕೋ ನಟ್ಟು ಬೋಲ್ಟು ಟೈಟು ಅಂತ ಅದ್ಯಾಕೋ ಅವರೇ ಟೈಟ್ ಆದವರ ಹಾಗೆ ಮಾತಾಡ್ತಾನೆ ಇದ್ದಾರೆ. ಕೆಲ ದಿನಗಳ ಹಿಂದೆ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅನ್ನೋದನ್ನು ಹೇಳಿದ್ರು. ಮೊನ್ನೆ ಕಿಚ್ಚೋತ್ಸವ ಕಾರ್ಯಕ್ರಮದಲ್ಲಿ ಒಂದು ಖಾಸಗಿ ಮಾಧ್ಯಮದಲ್ಲಿ ಈ ಪ್ರಶ್ನೆಯನ್ನ sudeep ಅವರನ್ನ ಕೇಳ್ತಾರೆ. ಆಗ ಕಿಚ್ಚ ಸುದೀಪ್ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರಗಳನ್ನ ಕೊಡ್ತಾರೆ. ಆ ಉತ್ತರ ಕೊಟ್ಟಿದ್ದನ್ನ ಕೇಳೋಕೆ ಆಗದ ನಮ್ಮ D C M D K Shivakumar ರೊಚ್ಚಿಗೆದ್ದು ನಿಜವಾದ ನಟ್ಟು ಬೋಲ್ಟು ಟೈಟು ಅಂದ್ರೆ ಏನು ಅನ್ನೋ ಸತ್ಯವನ್ನೇ ಬಾಯ್ಬಿಟ್ಟಿದ್ದಾರೆ. ಹಾಗಾದ್ರೆ ಕಿಚ್ಚ ಸುದೀಪ್ ಅವರು ನಟ್ಟು ಬೋಲ್ಟು ಪ್ರಶ್ನೆಗೆ ಕೊಟ್ಟಿರೋ ಉತ್ತರ ಏನು? ಡಿ ಕೆ ಶಿವಕುಮಾರ್ ಅದಕ್ಕೆ ಈಗ ಹೇಳ್ತಾ ಇರೋದೇನೋ? ಅವರ ಪ್ರಕಾರ ನಿಜವಾದ ನಟ್ಟು ಬೋಲ್ಟು ಟೈಟ್ ಮಾಡೋದು ಅಂದ್ರೆ ಏನು? ಈಗ ಡಿ ಕೆ she ವಿರುದ್ಧ sudeep ಫ್ಯಾನ್ಸ್ ತಿರುಗಿ ಬಿದ್ದಿರೋದ್ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಮ್ಮ ರಾಜ್ಯದಲ್ಲಿರೋ ಸರ್ಕಾರವನ್ನ ಜನರು ಆಯ್ಕೆ ಮಾಡಿರೋದು ಯಾಕೆ ಅನ್ನೋ ಅನುಮಾನಗಳು ಬರ್ತಾ ಇವೆ. ಅದರಲ್ಲೂ ನಮ್ಮ ಸಿ ಎಂ siddaramaiah ನೋಡಿದ್ರೆ ಪೊಲೀಸರ ಮೇಲೆ ಕೈ ಮಾಡೋಕೆ ಹೋಗ್ತಾರೆ, ಹೊಡೆಯೋಕೆ ಹೋಗ್ತಾರೆ. ಜೊತೆಗೆ ಅವರು ಹೇಳಿದ್ದ ಕೆಲಸವನ್ನ ಪೊಲೀಸರು ಮಾಡಿದ್ರು, ಅವರನ್ನೇ ಅಮಾನತು ಮಾಡ್ತಾರೆ. ಜೊತೆಗೆ ಎಲ್ಲರಿಗೂ ಪಂಚರ್ ಹಾಕ್ತೀನಿ ಅನ್ನೋ ಥರ ಆಡ್ತಾ ಇರ್ತಾರೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ನೋಡಿದ್ರೆ ಅದ್ಯಾಕೋ ಚುನಾವಣೆ ಮುಗಿದ ಮೇಲೆ ಹೆಂಗೆಂಗೋ ಆಡ್ತಾ ಇದ್ದಾರೆ. ಅದೇನೋ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಅಂತ ಜನರು ಕೂಡ ಸುಮ್ಮನೆ ಇದ್ರು. ಆದ್ರೆ ಮೂರು ತಿಂಗಳ ಹಿಂದೆ ಅದೆಂಥದ್ದೋ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾಡಿದ್ರು. ಅಲ್ಲಿಗೆ ಕನ್ನಡದ ಯಾವುದೇ ನಟರು ಹೋಗಿರ್ಲಿಲ್ಲ. ಅದಕ್ಕೆ ಕಾರಣ ಅಂದ್ರೆ ಅದಕ್ಕೆ ಅಧ್ಯಕ್ಷರಾಗಿರೋ sadhu kokila ಯಾರನ್ನು ಕರೆದಿಲ್ಲ ಅನ್ನೋದು. ಎಲ್ಲರೂ ಹೇಳ್ತಾ ಇರೋದು ಅದೇ ಉತ್ತರ. ಆದ್ರೆ ಅದನ್ನ ಚಲನಚಿತ್ರೋತ್ಸವ ಅನ್ನೋ ರೀತಿ ಯಾರಿಗೂ ಕಾಣಿಸ್ತಾನೆ ಇರಲಿಲ್ಲ. ಈ ಚಲನಚಿತ್ರೋತ್ಸವ ಅನ್ನೋ ಹೆಸರಲ್ಲಿ ಕೇವಲ congress ಪಕ್ಷ, ಆ ಪಕ್ಷದ ನಾಯಕರ ಫೋಟೋಗಳು, ಅಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಯ ಫೋಟೋಗಳು, ಅದೇ ಬ್ಯಾನರ್ಗಳು ಕಾಣಿಸ್ತಾ ಇದ್ವು. ಎಲ್ಲೋ ಒಂದು ಮೂಲೆಯಲ್ಲಿ ಚಿಕ್ಕದಾಗಿ ಆ ಕಾರ್ಯಕ್ರಮದ ಹೆಸರನ್ನು ಹಾಕಲಾಗಿತ್ತು. ಅದನ್ನ ನೋಡಿದ್ರೆ ಯಾವ ನಟ್ಟು ಬೋಲ್ಟು ಟೈಟ್ ಮಾಡೋರು ಕೂಡ ಹೇಳ್ತಾ ಇದ್ರು ಇದು ಒಂದು ಪಕ್ಷದ ಕಾರ್ಯಕ್ರಮ ಅಂತ. ಆ ರೀತಿಯಾಗಿ ಅದನ್ನು ವ್ಯವಸ್ಥೆ ಮಾಡ್ಕೊಂಡಿದ್ರು. ಅಂದ್ರೆ ಆರ್ ಸಿ ಬಿ ಕಾರ್ಯಕ್ರಮ ಮಾಡೋಕೆ ಮಾಡಿಕೊಂಡಿದ್ರಲ್ಲ, ಅದೇ ರೀತಿ ಯಾರದ್ದೋ ಹೆಸರು ಯಾರದ್ದೋ ಬಸರು ಅನ್ನೋ ರೀತಿ ಮಾಡ್ಕೊಂಡಿದ್ರು. ಅದೇ ರೀತಿಯ ವ್ಯವಸ್ಥೆಯನ್ನ ಕೂಡ ಚಲನಚಿತ್ರೋತ್ಸವದಲ್ಲೂ ಮಾಡ್ಕೊಂಡಿದ್ರು. ಅಲ್ಲಿಗೆ ಬಂದಿದ್ದ ಡಿ ಕೆ ಶಿವಕುಮಾರ್ ಭಾಷಣ ಮಾಡುವಾಗ ಕನ್ನಡದ ನಟರು ಯಾರು ಬಂದಿರಲಿಲ್ಲ. ಅದನ್ನ ನೋಡಿ ರೊಚ್ಚಿಗೆದ್ರು. ಕನ್ನಡದ ನಟರು ಯಾರು ಬಂದಿಲ್ಲ, ಎಲ್ಲರ ನಟ್ಟು ಬೋಲ್ಟನ್ನ ಟೈಟ್ ಮಾಡ್ತೀನಿ ಅಂತ ಹೇಳಿದ್ರು. ನಶೆ ಏರಿದವರ ಹಾಗೆ ಏನೇನೋ ಮಾತಾಡಿದ್ರು ಅನ್ನೋದನ್ನ ಜನ ಹೇಳ್ತಾ ಇದ್ದಾರೆ, ನಾನಲ್ಲ. ಆದ್ರೆ ಅಲ್ಲಿ ಅಧ್ಯಕ್ಷತೆ ವಹಿಸಿಕೊಂಡಿದ್ದ sadhu kokila ಯಾರಿಗೂ ಇನ್ವಿಟೇಷನ್ ಕೊಟ್ಟಿರ್ಲಿಲ್ಲ, ಯಾರನ್ನು ಕರೆದಿಲ್ಲ ಅನ್ನೋದನ್ನ ಏನೇನೋ ಮಾತನಾಡಿದ್ರು. ಆಗ ಎಲ್ಲರೂ ಅಯ್ಯೋ ಡಿ ಕೆ ಶಿವಕುಮಾರ್ ಹೇಳಿದ ನಟ್ಟು ಬೋಲ್ಟು ಅಂದ್ರೆ ಏನು ಅನ್ನೋದನ್ನ ಯೋಚನೆ ಮಾಡ್ತಾ ಇದ್ರು. ಇನ್ನು ಕೆಲವರು ಕನ್ನಡದ ನಟರನ್ನೆಲ್ಲ ಏನಾದ್ರೂ ಮಾಡ್ತಾರಾ, ಇಲ್ಲ ಅಂದ್ರೆ ಅಧಿಕಾರ ಇದೆ ಯಾವ್ದಾದ್ರು ಕೇಸನ್ನ ಹಾಕಿ ಜೈಲಿಗೆ ಹಾಕಿ ಬಿಡ್ತಾರಾ ಅನ್ನೋ ಯೋಚನೆಯನ್ನ ಮಾಡಿದ್ರು.
ನಮ್ಮ ಜನರು ಮುಗ್ಧರಲ್ವೇನ್ರಿ, ಅವ್ರಿಗೇನು ಗೊತ್ತಾಗಲ್ಲ. ಈ ರಾಜಕಾರಣಿಗಳು ಹೇಳಿದ್ದನ್ನೆಲ್ಲ ನಂಬಿಬಿಡ್ತಾರೆ. ನಮ್ಮ ಕಾನೂನಲ್ಲಿ ಮಾಡೋಕೆ ಆಗುತ್ತಾ ಆಗಲ್ವಾ, ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇದೆಯಾ ಇಲ್ವಾ ಅನ್ನೋದನ್ನ ನೋಡೋದೇ ಇಲ್ಲ. ಅದರಲ್ಲೂ ಅಭಿಮಾನಿಗಳು ತಿರುಗಿ ಬಿದ್ದರೆ ಇವರೆಲ್ಲ ಅಧಿಕಾರವನ್ನೇ ಕಳೆದುಕೊಳ್ತಾರೆ. ಆದರೂ ಈ ಬರೀ ನಟ್ಟು ಬೋಲ್ಟು ಟೈಟು ಪಂಚರ್ ಹಾಕೋದು ಈ ಮಾತುಗಳು ಯಾಕೆ ಬರ್ತಾ ಇವೆ ಈ congress ನಾಯಕರ ಬಾಯಲ್ಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇದು ನಿಮಗೇನಾದರೂ ಗೊತ್ತಿದೆಯಾ? ಗೊತ್ತಿದ್ರೆ ಹೇಳಿಪ್ಪ, ಹೋಗ್ಲಿ ಬಿಡಿಪ್ಪ. ದೊಡ್ಡವರು ಏನಾದರೂ ಮಾಡ್ಕೊಳ್ಳಿ, ಯಾಕಾದರೂ ಮಾತಾಡ್ಕೊಳ್ಳಿ, ನಮ್ಗೆ ಯಾಕೆ ಅಂತ ಸುಮ್ಮನೆ ಆಗೋಣ ಅಂದರೆ ನಮ್ಮ ರಾಜ್ಯವನ್ನು ಆಡಳಿತ ಮಾಡೋಕೆ ಅವರಿಗೆ ಮತವನ್ನು ಹಾಕಿರೋವಾಗ ಪ್ರಶ್ನೆಗಳನ್ನು ಮಾಡಬೇಕಲ್ಲ, ನಿಜ ತಾನೇ? ಅದಕ್ಕೆ ಈಗ ನಾವು ಕೂಡ ಅದನ್ನೇ ಮಾಡ್ತಾ ಇದ್ದೀವಿ ಅಷ್ಟೇ ಗೆಳೆಯರೆ. ಆಗ dk shivakumar ಮಾತಾಡಿದ್ದ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅನ್ನೋದಕ್ಕೆ ಒಬ್ಬರಾದರೂ ರಿಯಾಕ್ಟ್ ಮಾಡೋದು ಬೇಡವಾ? ಅದೆಲ್ಲೋ ರೋಡಲ್ಲಿ ಓಡಾಡೋ ಯಾವನೋ ಮಾತಾಡ್ಕೊಂಡ ಅನ್ನೋ ಥರ ನಮ್ಮ ನಟರು ಅದಕ್ಕೆಲ್ಲ ಉತ್ತರ ಕೊಡೋದಕ್ಕೂ ಹೋಗಲೇ ಇಲ್ಲ. ಅಲ್ಲಿಗೆ ಡಿ ಕೆ ಮಾತಿಗೆ ಮರ್ಯಾದೆನೇ ಇಲ್ದಂಗಾಗೋಯ್ತು. ಅವರು ಮಾತಾಡ್ತಾ ಇರೋ ಮಾತೇ ಸರಿ ಇಲ್ಲ ಅಂದುಕೊಂಡು ಸುಮ್ಮನಾಗಿದ್ರು. ಈಗ ನಾಲ್ಕು ದಿನಗಳ ಹಿಂದೆ ರಿಪಬ್ಲಿಕ್ ಕನ್ನಡದಲ್ಲಿ ಕಾರ್ಯಕ್ರಮವೊಂದರಲ್ಲಿ ಮಾತಾಡ್ತಾ ಕಿಚ್ಚ ಸುದೀಪ್ ಅವರನ್ನ ಇದೇ ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂತಾರೆ. ಅಂತ ಪರಿಸ್ಥಿತಿ ಕನ್ನಡ ಚಿತ್ರರಂಗದಲ್ಲಿ ಇದೆಯಾ ಅನ್ನೋದನ್ನ. ಆದರೆ ಅಲ್ಲಿದ್ದ ಆಂಕರ್ dk shivakumar ಅವರ ಹೆಸರನ್ನ ಹೇಳಲ್ಲ. ಆಗ ಸುದೀಪ್, ಅಯ್ಯೋ ನಟ್ಟು ಬೋಲ್ಟು ಇರೋದು ಅವರ ಕಾರಲ್ಲಿ, ಅದನ್ನ ಸರಿಯಾಗಿ ನೋಡ್ಕೊಂಡ್ರೆ ಸಾಕು, ಅವುಗಳು ಸರಿ ಇದ್ರೆ ಅವರು ಚೆನ್ನಾಗಿರ್ತಾರೆ, ಹುಷಾಗಿರ್ತಾರೆ, ಅದನ್ನ ಸರಿಯಾಗಿ ನೋಡ್ಕೊಂಡ್ರೆ ಸಾಕಾಗುತ್ತೆ. ಅಲ್ಲಿ ಏನಾಗಿದೆ ಅನ್ನೋ ಮಾಹಿತಿ dk shivakumar ಅವರಿಗೆ ಇಲ್ಲ ಅನ್ನಿಸುತ್ತೆ. ಹಿಂಗಿದ್ದಾಗ ಮಾತಾಡೋದು ಯಾಕೆ ಬೇಕು ಅನ್ನೋದನ್ನ ಸುದೀಪ್ ಅವರು ಕೇಳಿದ್ರು. ಆಗ dk shivakumar ಅವರ ಹೆಸರನ್ನ ಸುದೀಪ್ ಹೇಳ್ತಾರೆ. ಅಲ್ಲಿಗೆ dk shivakumar ಅವರ ಮಾತಿಗೆ ಇಲ್ಲಿ ಯಾರು ಹೆದರಿಲ್ಲ ಅನ್ನೋದು ಗೊತ್ತಾಯ್ತು. ಅದಾದ ಮೇಲೆ ಸುದೀಪ್ ಇಲ್ಲಿ ಚಿತ್ರರಂಗದಲ್ಲಿರೋರಿಗೆ ಮಾತ್ರ ಒಳಗೆ ಏನಾಗ್ತಾ ಇದೆ ಅನ್ನೋದು ಗೊತ್ತಿರುತ್ತೆ. ರಾಜಕೀಯ ಮಾಡೋರಿಗೆ, ಇದರ ಒಳಗೆ ಇಲ್ಲದೆ ಇರೋರಿಗೆ ಇಲ್ಲಿ ಏನಾಗ್ತಾ ಇದೆ ಅನ್ನೋದು ಹೇಗೆ ಗೊತ್ತಾಗತ್ತೆ? ಅದರಲ್ಲೂ dk shivakumar ಅವರ ಬಗ್ಗೆ ನನಗೆ ತುಂಬಾ ಗೌರವ ಇತ್ತು. ಆದರೆ ಯಾವುದೇ ಮಾಹಿತಿ ಇಲ್ಲದೆ ಇಲ್ಲಿ ಏನಾಗ್ತಾ ಇದೆ ಅನ್ನೋದು ಗೊತ್ತಿಲ್ಲದೆ ಮಾತಾಡಿದ್ದಾರೆ. ಈ ನಟ್ಟು ಬೋಲ್ಟು ಎಲ್ಲ ಚಿತ್ರರಂಗದಲ್ಲಿರೋ ಎಲ್ಲರಿಗೂ ಸರಿ ಇದೆ, ಅದನ್ನ ಟೈಟ್ ಮಾಡೋ ಅವಶ್ಯಕತೆ ಅವರಿಗೆ ಇಲ್ಲ ಅನ್ನೋದನ್ನ ಹೇಳಿದ್ರು. ಇಲ್ಲಿ ಸುದೀಪ್ ಕಾರ್ ಸರಿಯಾಗಿ ನೋಡ್ಕೊಳ್ಳಿ ಅನ್ನೋ ವಾರ್ನಿಂಗ್ ಅನ್ನ ಕೊಟ್ರು, ಇಲ್ಲ ಅಂದ್ರೆ ಏನು ನಡೆದಿದೆ ಅನ್ನೋದು ಗೊತ್ತಿಲ್ಲ, ಹಾಗಾಗಿ ಬಾಯಿ ಮುಚ್ಕೊಂಡಿರಿ ಅನ್ನೋದನ್ನ ಹೇಳಿದ್ರು. ಅಥವಾ ನನಗೂ ಡಿ ಕೆ ಅಂದ್ರೆ ಗೌರವ ಇತ್ತು, ಅದನ್ನ ಅವರು ಈಗ ಕಳ್ಕೊಂಡ್ರು ಅನ್ನೋದನ್ನ ಹೇಳಿದ್ರು, ಗೊತ್ತಿಲ್ಲ. ಅವರು ಮಾತಾಡಿದ್ದು ಮಾತ್ರ D C M D K Shivakumar ಅವರ ಪಿತ್ತವನ್ನ ನೆತ್ತಿಗೆ ಏರೋ ಹಾಗೆ ಮಾಡಿತ್ತು. ಸುದೀಪ್ ಪೂರ್ತಿ ಮಾತಾಡಿದ್ದನ್ನು ನೋಡಿದ್ರೆ ಎಂಥ ದಡ್ಡನಿಗೂ ಗೊತ್ತಾಗುತ್ತೆ ಮಾತಾಡಿರೋದ್ರಲ್ಲಿ ತಪ್ಪಿಲ್ಲ ಅನ್ನೋದು. ಆದ್ರೆ ಏನು ಮಾಡೋದು, ಸುದೀಪ್ ಇರೋದೇ ಹಾಗೆ ನೇರವಾಗಿ ಮಾತಾಡ್ತಾರೆ. ಇದನ್ನ ಅರ್ಧಂಬರ್ಧ ನೋಡಿದ್ರು ಏನೋ ನಮ್ಮ dk shivakumar ರೊಚ್ಚಿಗೆದ್ದು ಬಿಟ್ರು ರೀ ಗೆಳೆಯರೆ. ರೊಚ್ಚಿಗೆದ್ದು ಸುಮ್ಮನೆ ಆದ್ರೂ ಇದ್ದಿದ್ರೆ ಆಗ್ತಿತ್ತು. ಆದ್ರೆ ಡಿ ಸಿ ಎಂ ಅನ್ನೋದು ಸುಮ್ಮನೆ ಇರೋಕೆ ಬಿಡುತ್ತಾ? ಆ ಅಧಿಕಾರ ಅನ್ನೋದು ಸುಮ್ಮನೆ ಇರಿಸುತ್ತಾ? ಇಲ್ವಲ್ಲ.
ಮತ್ತೆ ಮೂರು ದಿನಗಳಿಂದ sudeep ಅವರ ಜಪವನ್ನೇ ಮಾಡ್ತಾ ಇದ್ದಾರೆ. ಅದರಲ್ಲೂ ಸುದೀಪ, ನಿನ್ನ ಚಿತ್ರಗಳನ್ನು ಕರ್ನಾಟಕದಲ್ಲಿ ರಿಲೀಸ್ ಮಾಡ್ತೀಯಾ ನೋಡ್ತೀನಿ, ಬರೀ ಒಂದು ಫೋನ್ ಕಾಲ್ ಮಾಡಿದರೆ ನಿನ್ನ ಸಿನಿಮಾನೇ ರಿಲೀಸ್ ಆಗಲ್ಲ ಅಂತಿದ್ದಾರೆ. ನಟ್ಟು ಬೋಲ್ಟು ಟೈಟ್ ಆಗೋಗುತ್ತೆ ಅಂದರು. ಅಯ್ಯೋ ಕರ್ಮವೇ, ಇದನ್ನೇ ಅವತ್ತಿಂದ ಇವತ್ತಿನವರೆಗೂ ನಟ್ಟು ಬೋಲ್ಟು ಟೈಟು ಅಂತಿದ್ರಾ ಅಂತ ಎಲ್ಲರಿಗೂ ಅನಿಸಿರುತ್ತೆ. ಆದರೂ ಈ dk shivakumar ಕಾಲ್ ಮಾಡಿದರೆ ಸಿನಿಮಾ ರಿಲೀಸ್ ಆಗಲ್ಲ ಅನ್ನೋದೇ ಕಾಮಿಡಿ. ಯಾಕಂದರೆ ಸಿನಿಮಾ ರಿಲೀಸ್ ಮಾಡೋಕೆ ಇರೋದಕ್ಕೆ ಸರಿಯಾದ ಕಾರಣ ಬೇಕು, ಅದರಲ್ಲೂ ಅಲ್ಲಿರೋ ಕಂಟೆಂಟಲ್ಲಿ ಪ್ರಾಬ್ಲಮ್ ಇರಬೇಕು. ಅದನ್ನು ಬಿಟ್ಟರೆ ಚಿತ್ರಮಂದಿರಗಳಿಗೆ ಕರೆ ಮಾಡಿದರೆ ಅವರು ನನಗೆ ಆಗೋ ಲಾಸನ್ನು ನೀನು ಕೊಡ್ತೀಯೇನೋ ಕೊಡು ಅಂದರೆ dk shivakumar ಕೊಡಬೇಕು. ಆಗ dk shivakumar ಅವರ ದುಡ್ಡು ವೇಸ್ಟು. ಆ ರೀತಿ ದುಡ್ಡನ್ನು ಕೊಟ್ಟು ಯಾವುದೇ ಲಾಭ ಇಲ್ಲದೆ ಇಂಥ ಕೆಲಸವನ್ನು dk shivakumar ನಿಜವಾಗ್ಲೂ ಮಾಡ್ತಾರಾ? ಅವರು ಲಾಭ ಇಲ್ಲದೆ ಯಾವುದನ್ನು ಮಾಡಲ್ವಲ್ಲ, ಹಾಗಾಗಿ ಕೇಳ್ತಾ ಇದ್ದೀನಿ ಅಷ್ಟೇ. ಆದರೂ ಅದೇನು ರಾಜಕೀಯ ಏನ್ರಿ, ಅದೇನು ರಾಜಕೀಯ ಮಾಡಿದ ಹಾಗೆ ಅಂದುಕೊಂಡ್ರ ಚಿತ್ರರಂಗವನ್ನು ಗೊತ್ತಿಲ್ಲ. ರಾಜಕೀಯದಲ್ಲಿ ದುಡ್ಡನ್ನು ಕೊಟ್ಟು ಓಟನ್ನು ಹಾಕಿಸಿಕೊಳ್ತಾರೆ. ಅದೇ ನಿಜವಾದ ನಟರ ಅಭಿಮಾನಿಗಳು, ಅವರಿಗೆ ಅದೆಂಥ ಕಷ್ಟ ಬಂದರೂ ಕೂಡ ಅವರ ಜೊತೆಗೆ ಇರ್ತಾರೆ. ಅದರಲ್ಲೂ ದುಡ್ಡನ್ನು ಅಭಿಮಾನಿಗಳೇ ಕೊಟ್ಟು ಹೃದಯದಲ್ಲಿ ಜಾಗವನ್ನು ಕೊಟ್ಟಿರ್ತಾರೆ, ಅವರ ಸಿನಿಮಾವನ್ನು ನೋಡ್ತಾ ಇರ್ತಾರೆ. ಅದಕ್ಕೆ ಉದಾಹರಣೆ ಅಂದರೆ ದರ್ಶನ್ ಅವರ ಅಭಿಮಾನಿಗಳನ್ನು ಈಗ ಸದ್ಯಕ್ಕೆ ನೋಡಿದರೆ ಅದಕ್ಕೆ ಎಲ್ಲವೂ ಗೊತ್ತಾಗತ್ತೆ. ಅದೆಷ್ಟೇ ಕಷ್ಟ ಬಂದರೂ ಅಭಿಮಾನಿಗಳು ಮಾತ್ರ ಅವರ ನೆಚ್ಚಿನ ನಟರನ್ನ ಬಿಡಲ್ಲ. ಈಗ dk shivakumar ಮಾತಾಡಿರೋ ಮಾತು ಕೂಡ sudeep ಅಭಿಮಾನಿಗಳು ಮತ್ತೆ ಚಿತ್ರಪ್ರೇಮಿಗಳನ್ನ ಸಿಡಿದೇಳೋ ಹಾಗೆ ಮಾಡಿದೆ. ಅದೇನೇ ಆದರೂ ಚಿತ್ರರಂಗವನ್ನ ರಾಜಕೀಯ ಮಾಡಿಕೊಳ್ಳೋಕೆ ಹೋದರೆ ಏನಾಗುತ್ತೆ ಅನ್ನೋ ಜ್ಞಾನ ಆದರೂ ಈ ರಾಜಕಾರಣಿಗಳಿಗೆ ಇರಬೇಕು. ಅದಿಲ್ಲ ಅಂದರೆ ಈ dk shivakumar ಥರ ಆಗಿ ಹೋಗ್ತಾರೆ ಅಷ್ಟೇ. ಆದರೂ ಇದೆಲ್ಲ ಒಂದು ರಾಜ್ಯದ ಉಪಮುಖ್ಯಮಂತ್ರಿ ಆಗಿರೋ ವ್ಯಕ್ತಿಗೆ ಬೇಕೇನ್ರಿ? ಏನೋಪ್ಪ, ಅದ್ಯಾಕೆ ಹಿಂಗೆ ನಮ್ಮ ರಾಜ್ಯದಲ್ಲಿ ಅಧಿಕಾರದಲ್ಲಿರೋ ಈ congress ಪಕ್ಷದ ನಾಯಕರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಏನಾದರೂ ಮುಂದಿನ ಚುನಾವಣೆ ಬರೋದ್ರಲ್ಲಿ ಜನರು congress ಪಕ್ಷವನ್ನೇ ರಾಜ್ಯದಲ್ಲಿ ಮರೆತು ಹೋಗಲಿ ಅನ್ನೋ ನಿರ್ಧಾರವನ್ನು ಮಾಡಿದ್ದಾರಾ? ಅದಕ್ಕಾಗಿ ಈ congress ನ ಮಂತ್ರಿಗಳೆಲ್ಲ ಹಿಂಗೇನಾದರೂ ಮಾತಾಡ್ತಾ ಇದ್ದಾರಾ? ಆಮೇಲೆ ಅದಕ್ಕೂ rahul gandhi ಬಂದು ಇವರೆಲ್ಲ ಮೋದಿ ಚೇಲಗಳು, ಈ ಕರ್ನಾಟಕ congress ನಲ್ಲಿರೋರು ಕರ್ನಾಟಕದ bjp ನಾಯಕರ ಕೈಯಲ್ಲಿ ಏನೂ ಆಗಲ್ಲ ಅಂತ congress ನಾಯಕರಿಗೆ ಹೇಳಿ ಹಿಂಗೆಲ್ಲ ಮಾಡಿಸ್ತಾ ಇದ್ದಾರೆ ಅಂದರೆ ಕಷ್ಟ ಕಣ್ರಪ್ಪ, ಯಾವುದಕ್ಕೂ ಹುಷಾರು. ಹಾಗಂತ ಕರ್ನಾಟಕ bjp ನಾಯಕರು ಬಹಳ ಯೋಗ್ಯರು, ಸಭ್ಯರು ಅಂದುಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ congress ನಾಯಕರು ಯಾವುದೇ ಹಗರಣ ಮಾಡ್ತಾ ಇದ್ರು bjp ನಾಯಕರು ಮಾತ್ರ ಉಸಿರನ್ನೇ ಬಿಡ್ತಾ ಇಲ್ಲ. ಇದನ್ನು ನೋಡ್ತಾ ಇದ್ರೆ ಈ ಹಗರಣಗಳಲ್ಲಿ ಈ bjp ನಾಯಕರು ಸೇರ್ಕೊಂಡಿದ್ದಾರಾ ಅನ್ನೋ ಅನುಮಾನಗಳು ಕಾಡ್ತಾ ಇವೆ. ಆದರೂ ಕರ್ನಾಟಕದಲ್ಲಿರೋ ಯಾವುದೇ ಪಕ್ಷ, ಯಾವುದೇ ನಾಯಕರು ಸರಿ ಇದ್ದಾರೆ ಅನ್ನೋದನ್ನು ನಂಬೋಕೆ ಹೋಗಬೇಡಿ. ಹಾಗೇನಾದರೂ ಸರಿ ಇದ್ರೂ ಸದ್ಯಕ್ಕೆ ಅವ್ರು ಯಾರು ಪಕ್ಷದ ಒಳಗೆ ಇರಲ್ಲ, ಪಕ್ಷದಿಂದ ಹೊರಗೆ ಇರ್ತಾರೆ ಅಷ್ಟೇ. ಇದು ಗೆಳೆಯರೆ dk shivakumar ಅವರ ನಟ್ಟು ಬೋಲ್ಟು ಟೈಟು ಅಂದರೆ ಅರ್ಥ. ಹಾಗೆ ಅವರಿಗೆ ಮುಟ್ಟಿ ನೋಡಿಕೊಳ್ಳೋ ಹಾಗೆ ಕಿಚ್ಚ ಸುದೀಪ್ ಕನ್ನಡ ಚಿತ್ರರಂಗದ ಪರವಾಗಿ ಕೊಟ್ಟ ಒಂದಷ್ಟು ಉತ್ತರಗಳ ಕುರಿತಾದ ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.